ನಮಸ್ಕಾರ ಸ್ನೇಹಿತರೆ, Nagamohan Das ಒಳ ಮೀಸಲಾತಿ ಏನು ಸಮಿತಿ ಒಂದು ನಮಗೆ ರಿಪೋರ್ಟ್ ಸಲ್ಲಿಕೆ ಮಾಡಿದೆ. ಪರಿಶಿಷ್ಟ ಜಾತಿಗಳದು ನೇಮಕಾತಿಗಳಿಗೆ ಸಂಬಂಧಪಟ್ಟಂತೆ ಮತ್ತು ಬೇರೆ ಬೇರೆ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಯಾವಾಗ ಮುಂಬರುವ ನೇಮಕಾತಿ ಆಗುತ್ತೆ, ಹೊಸದಾಗಿ ನೇಮಕಾತಿಗಳು ಇನ್ನೇನೇನೋ ಬರ್ಬೋದು. ಸೊ ಈ ಎಲ್ಲ ಡೀಟೇಲ್ಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ ಇದರಲ್ಲಿ. ಸೊ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ ಇದು. This is most important video. And ಇಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಇಲ್ಲಿ ನೋಡ್ಬೋದು ನೀವು. ಪ್ರಮುಖವಾಗಿ ಇಲ್ಲಿ ನೀವು ನೋಡ್ತಾ ಇದ್ರೆ ಫಸ್ಟು ನಾನು ನಿಮಗೆ ಯಾವ ನೇಮಕಾತಿ ಆಗ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ, ಆಮೇಲೆ ಯಾವಾಗ ಆಗುತ್ತೆ, ಮತ್ತು ಈ ನಾಗಮೋಹನ್ ದಾಸ್ ಒಂದು ಒಳ ಮೀಸಲಾತಿ ಏಕಸದಸ್ಯ ಸಮಿತಿ ಕೊಟ್ಟಿರ್ತಕ್ಕಂಥ ರಿಪೋರ್ಟಲ್ಲಿ ಏನಿದೆ ನಿಮ್ಗೆ ಗೊತ್ತಿದೆ. ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಯಾವುದು State of Punjab and others versus Devinder Singh, so ಇದರ ಒಂದು ಸುಪ್ರೀಂ ಕೋರ್ಟ್ ತೀರ್ಪಿನ ಮೇಲೆ ಈ ಒಂದು ಮೀಸಲಾತಿ ಸಮಿತಿ ಮಾಡಿದರು. ಯಾಕಂದರೆ SC ಕ್ಯಾಟಗರಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮೀಸಲಾತಿ ತಲುಪಬೇಕು ಅನ್ನೋದು ಉದ್ದೇಶ ಆಗಿತ್ತು. ಸೊ ಇವಾಗ ಫಸ್ಟು ನಾವು ಇಲ್ಲಿ ನೋಡೋಣ, ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್ PWD ಡಿಪಾರ್ಟ್ಮೆಂಟಲ್ಲಿ ನಿಮಗೆ stenographer, junior engineer electrical, assistant engineer electrical, junior engineer electrical, grade 1, assistant engineer electrical. So ಇವೆಲ್ಲ ಪಬ್ಲಿಕ್ ವರ್ಕ್ PWD ಡಿಪಾರ್ಟ್ಮೆಂಟಲ್ಲಿ ಕರೆದಿರ್ತಕ್ಕಂಥ ಒಂದು ನೋಟಿಫಿಕೇಶನ್ಸ್ಗಳು ಆಗ್ತವೆ. ಈಗ ಈ ತಿಂಗಳು ನೋಡಿ, this is very important, this is very important. ಈ ತಿಂಗಳಲ್ಲಿ KPSCಗೆ ಪ್ರಸ್ತಾವನೆ ಹೋಗಿರ್ತಕ್ಕಂಥದ್ದು ಸ್ನೇಹಿತರೆ, KPSCಗೆ ಪ್ರಸ್ತಾವನೆ ಹೋಗಿರ್ತಕ್ಕಂಥ ಈ ತಿಂಗಳಲ್ಲಿ 5/3/2025 ನೋಡಿ. ಅಂದರೆ ಇದಕ್ಕೆ ನೋಟಿಫಿಕೇಶನ್ ಹೊರಡಿಸಿ ಅಂತ ಅಪ್ರೂವಲ್ ಸಿಕ್ಕಿರ್ತಕ್ಕಂಥ KPSCಗೆ. ಸೊ KPSC notification ಮಾಡಬೇಕು. ಬಟ್ ಇನ್ನು ಈ ಒಳ ಮೀಸಲಾತಿದು ಬಗ್ಗೆ ಡಿಸ್ಕಸ್ ಮಾಡೋಣ. ಇದು ಬಿಟ್ಟು ನಿಮಗೆ ಕರ್ನಾಟಕ ಸ್ಟೇಟ್ ಆಡಿಟ್ ಡಿಪಾರ್ಟ್ಮೆಂಟ್ಗಳ ಬಗ್ಗೆ ಆಗಿರ್ಬೋದು, I will show you. ಇಲ್ಲಿ ನೋಡಿ, ಕರ್ನಾಟಕ ಸ್ಟೇಟ್ ಆಡಿಟ್ ಡಿಪಾರ್ಟ್ಮೆಂಟಲ್ಲಿ ಅಕೌಂಟ್ ಅಸಿಸ್ಟೆಂಟ್ ಆಗಿರ್ಬೋದು, ಆಡಿಟ್ ಆಫೀಸರ್ ಆಗಿರ್ಬೋದು. ಸೊ ತುಂಬ ಹುದ್ದೆಗಳಿಗೆ ಇಲ್ಲಿ ಇರ್ತಕ್ಕಂಥದ್ದು, ತುಂಬ ಹುದ್ದೆಗಳಿಗೆ ನೋಟಿಫಿಕೇಶನ್ ಈ ಒಂದು ಮಂತಲ್ಲಿ ಏನು ಪ್ರಸ್ತಾವನೆ ಸಲ್ಲಿಕೆ ಮಾಡಿದ್ದಾರೆ KPSCಗೆ ಆನ್ಲೈನ್ ಮುಖಾಂತರ. ಅಂದರೆ ಇದನ್ನು ಮಾಡಿ ನೋಟಿಫಿಕೇಶನ್ ಹೊರಡಿಸಿ ಅಂತ. ಓಕೆ, ಸೊ ಇದೊಂದು. ಇದು ಬಿಟ್ಟರೆ ಇನ್ನೇನಿದೆ, ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಾಗಿ ಇನ್ಸ್ಪೆಕ್ಟರ್ ಆಫ್ ಮೋಟಾರ್ ವೆಹಿಕಲ್ ಆಗಿರ್ಬೋದು. ಓಕೆ, ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗಾಗಿರ್ಬೋದು, ಹಾಗೆ ಬೇರೆ ಬೇರೆ ಹುದ್ದೆಗಳಿಗೆ ನಾನು ಆಲ್ರೆಡಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೆ ನಿಮಗೆ. Department of industrial training and employment ಅಡಿಯಲ್ಲಿ SDA ಆಗಿರ್ಬೋದು, FDA ಆಗಿರ್ಬೋದು, ಹುದ್ದೆಗಳಾಗಿರ್ಬೋದು. ಇದೆಲ್ಲ ಈ ತಿಂಗಳು ನೋಡಿ 25 2/1/25ರಲ್ಲಿ ಆಗಿರ್ತಕ್ಕಂಥದ್ದು ಇದು. ಮತ್ತು ಮೋಟಾರ್ ವೆಹಿಕಲ್ ಲಾಸ್ಟ್ ವರ್ಷ 24 10ನೇ ತಿಂಗಳಲ್ಲಿ ಪ್ರಸ್ತಾವನೆ ಸಲ್ಲಿಕೆ ಆಗಿರ್ತಕ್ಕಂಥದ್ದು. ಈ ಹುದ್ದೆ ಎಲ್ಲ ಆಗ್ತದೆ. ಹೌಸಿಂಗ್ ಬೋರ್ಡಲ್ಲಿ ಫಸ್ಟ್ ಡಿವಿಷನ್, ಸೆಕೆಂಡ್ ಡಿವಿಷನ್ ಆಗಿರ್ಬೋದು, ಇಲ್ಲೆಲ್ಲ ಇದೆ ನೋಡಿ ಕೆಳಗಡೆ, first division, second division housing board ಡಿಪಾರ್ಟ್ಮೆಂಟಲ್ಲಿ. Okay, Karnataka housing board KHB ಡಿಪಾರ್ಟ್ಮೆಂಟಲ್ಲಿ, ಹಾಗೆ ಲೋಕಾಯುಕ್ತ ಡಿಪಾರ್ಟ್ಮೆಂಟ್ಗಳಲ್ಲಾಗಿರ್ಬೋದು. ಸೊ ಇವೆಲ್ಲ ಹುದ್ದೆಗಳು ಈ ಲೈನಪ್ ಇದೆ ಸ್ನೇಹಿತರೆ. ಅಂದರೆ ನೋಟಿಫಿಕೇಶನ್ ಆಗೋದಂತೂ ಗ್ಯಾರಂಟಿ ಇದೆಲ್ಲ, ಆಲ್ರೆಡಿ KPSCಗೆ ಪ್ರಸ್ತಾವನೆ ಸಲ್ಲಿಕೆ ಆಗಿವೆ. ಅದು ಬಿಟ್ಟು ಇನ್ನು ನಮ್ಮ RDPR department PDO ಆಯಿತು, ಅದ್ರ ಜೊತೆನೇ ಆಗಬೇಕಾಗಿತ್ತು ಲಾಸ್ಟ್ ಇಯರನ್ನೇ. ಏನೇನು ಅಂದರೆ ಸೆಕ್ರೆಟರಿ ಗ್ರೇಡ್ 1 ಆಗಿರ್ಬೋದು, ಇಲ್ಲಿದೆ ನೋಡಿ ಹುದ್ದೆಗಳು, ಬೇರೆ ಬೇರೆ ಜಿಲ್ಲೆಗಳ ಒಂದು ಇದನ್ನು ಪ್ರಸ್ತಾವನೆ ಕೂಡ ಆಗಿದೆ. ಹಾಗೆ SDA ಆಗಿರ್ಬೋದು, okay, second division account assistant RDPR ಡಿಪಾರ್ಟ್ಮೆಂಟಲ್ಲಿ. So ಇವೆಲ್ಲ ಆಲ್ರೆಡಿ KPSC ಹತ್ರ ಹೋದ ವರ್ಷನೇ ನಮ್ಮ PDO ಏನಾಯ್ತು ಆವಾಗಲೇ ಆಗಬೇಕಾಗಿತ್ತು, ಬಟ್ ಆಗಿಲ್ಲ. ಬಟ್ ಇದೆಲ್ಲ ರೆಡಿ ಇದೆ. ಓಕೆ, ಯಾವಾಗ ಆಗುತ್ತೆ? ಈಗ ಒಳ ಮೀಸಲಾತಿಗೋಸ್ಕರ ಏನೋ ತಡೆದಿದ್ದಿದ್ರು, ಈಗ ಒಳ ಮೀಸಲಾತಿ ರಿಪೋರ್ಟ್ ಬಂತು ಅಲ್ವಾ, ಇದು ಎಕ್ಸೈಸ್ ಡಿಪಾರ್ಟ್ಮೆಂಟ್. ಓಕೆ, ಒಳ ಮೀಸಲಾತಿ ರಿಪೋರ್ಟ್ ಬಂತು, ಹಂಗಾದ್ರೆ ಈ ಒಂದು ನೆಕ್ಸ್ಟ್ 1 ಮಂತಲ್ಲಿ ಆಗುತ್ತಾ? ಸೊ ಅದು ಕೂಡ ಡೌಟ್ ಇದೆ ಸ್ನೇಹಿತರೆ. ಯಾಕೆಂತಂದ್ರೆ ಈ ನಾಗಮೋಹನ್ ದಾಸ್ ಸಮಿತಿ, ಓಕೆ, ರಿಟೈರ್ಡ್ ಜಸ್ಟಿಸ್ ನಾಗಮೋಹನ್ ದಾಸ್ ಸಮಿತಿಯನ್ನು ಈ ಒಂದು ಇದನ್ನು ಕೊಟ್ಟಿದ್ದಾರಲ್ಲ, ಇಲ್ಲಿ ಹೊಸದಾದ ಸಮೀಕ್ಷೆ ನೋಡಿ ಅವ್ರು ಹೇಳಿರ್ತಕ್ಕಂಥದ್ದು ಏನು ಅಂದ್ರೆ, ಪರಿಶಿಷ್ಟ ಇದು ಮಧ್ಯಂತರ ವರದಿ ಅಂತೆ, ಕಂಪ್ಲೀಟ್ ವರದಿ ಕೊಡಿ ಅಂತ ಹೇಳಿದ್ದು ಸರ್ಕಾರ, ಮಧ್ಯಂತರ ವರದಿ ಕೊಟ್ಟಿದ್ದೀವಿ ಅಂತಾರೆ. ನಾವೇನು ತಡ ಮಾಡಿಲ್ಲ, 2 ತಿಂಗಳು ಹೇಳಿದ್ರು, ಆದ್ರೆ ಇವ್ರು ಸಬ್ಮಿಟ್ ಮಾಡಿದ ಎಷ್ಟು ತಿಂಗಳಾಯ್ತು? ಇವ್ರು ಸಬ್ಮಿಟ್ ಮಾಡಿರೋದು ಸ್ನೇಹಿತರೆ 4 ತಿಂಗಳ ಮೇಲಾಗಿದೆ, 4 ತಿಂಗಳ ಮೇಲಾಗಿದೆ. ಆ್ಯಂಡ್ ಇಲ್ಲಿ ಏನಿದೆ ಅಂತಂದ್ರೆ ವೈಜ್ಞಾನಿಕ ವರ್ಗೀಕರಣಕ್ಕೆ ಹೆಂಗ್ ಮಾಡಬೇಕು, ಸಮೀಕ್ಷೆ ಹೆಂಗ್ ಮಾಡಬೇಕು ಅನ್ನೋದು ಇದರಲ್ಲಿದೆ. ಅಂದ್ರೆ ಮೀಸಲಾತಿ ಎಷ್ಟು ಯಾವುದಕ್ಕೆ ಏನು ಅಂತಲ್ಲ, ಯಾವ್ಯಾವ ಕ್ಯಾಟಗರಿನ ಹೆಂಗೆ ಹೆಂಗ್ ಮಾಡಬೇಕು, ಅದಕ್ಕೆ ವೈಜ್ಞಾನಿಕ ಕಾರಣಗಳೇನೇನು ಕೊಡಬೇಕು, ಈ ರೀತಿ ಇರ್ತಕ್ಕಂಥ ಒಂದು ರಿಪೋರ್ಟು ಇವ್ರು ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಇವ್ರು ಏನು ಹೇಳಿದ್ದಾರೆ ಅಂದ್ರೆ ಇಲ್ಲಿ ಯಾವ ಸಂಸ್ಥೆಯಿಂದ ಮತ್ತೆ ಈ ವೈಜ್ಞಾನಿಕ ರಿಪೋರ್ಟ್ ಅಂದ್ರೆ ಯಾವ ಕ್ಯಾಟಗರಿ ನೋಡಿ, ಈ ಒಳ ಮೀಸಲಾತಿನ ಯಾವ ಒಂದು ಬೇಸಿಸ್ ಮೇಲೆ ಮಾಡಬೇಕು ಅದನ್ನು ಇವ್ರು ಹೇಳಿದ್ದಾರೆ. ಓಕೆ, ಅದನ್ನ ಮಾಡಬೇಕು. ಪುನಃ ಇನ್ನೊಂದು ಹೊಸದಾದ ಸಮೀಕ್ಷೆ ನಡೆಸಲು ಏನೇನು ಮಾಡಬೇಕು, ಏನೇನು ಪ್ರಶ್ನಾವಳಿಗಳು ಏನೇನು ಇರಬೇಕು, ಅದರ ಪ್ರಶ್ನೆಗಳು ಹೆಂಗ್ ನಡೆಸ್ಬೇಕು ನಾವು. ಓಕೆ, ಸೊ ಆ ಡೀಟೇಲ್ಸ್ ಕೂಡ ಇದರಲ್ಲಿ ಇರ್ತಕ್ಕಂಥದ್ದು, ಆ ಡೀಟೇಲ್ಸು ಕೂಡ ಇದರಲ್ಲಿದೆ. ಹೆಂಗ್ ನಡೆಸಬೇಕು, ಯಾರಿಂದ ನಡೆಸಬೇಕು, ಯಾವ ಒಂದು ತರಬೇತಿ ಇರಬೇಕು ಅವ್ರಿಗೆ, ಓಕೆ, ಯಾವ ಮಾನದಂಡದಲ್ಲಿ ಮಾಡಬೇಕು, ಈ ಥರ ವರ್ಗೀಕರಣ ಮಾಡಿ ಆಮೇಲೆ ಮೀಸಲಾತಿ ಪ್ರಮಾಣವನ್ನು ಹಂಚಿಕೆ ಮಾಡಬೇಕು ಅಂತ ಈ ಒಂದು ರಿಪೋರ್ಟಲ್ಲಿ. ಈಗೇನಾಗಿದೆ, ಈಗ ಸರ್ಕಾರ ಏನು ಮಾಡಿದೆ, ಇದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದೆ, ಇವ್ರದ್ದು ಈ ಶಿಫಾರಸು ಏನಿದೆ ಅಕ್ಸೆಪ್ಟ್ ಮಾಡ್ಕೊಂಡಿದೆ. ಉಪ ಒಳಜಾತಿ ವರ್ಗೀಕರಣಕ್ಕೆ ಏನೇನು ವೈಜ್ಞಾನಿಕ ಕಾರಣ ಕೊಟ್ಟಿದ್ದಾರೆ, ಯಾವ ಬೇಸಿಸ್ ಅಲ್ಲಿ ಮಾಡ್ಬೇಕು ಅದು ಅಕ್ಸೆಪ್ಟ್ ಮಾಡ್ಕೊಂಡಿದೆ. ಹಂಗಾಗಿ ಹೊಸ ಸಮಿತಿ ಮಾಡ್ಬೇಕು ಇವರು. ಹೊಸ ಸಮಿತಿ ಏನ್ ಮಾಡಬೇಕು, ಅವ್ರು ಹೇಳಿದ್ದಾರೆ 40 ದಿನಗಳ ಒಳಗೆ ನಾವು ಹೊಸ ಸಮಿತಿ ಮಾಡಿ ಆನ್ಲೈನ್ ಮುಖಾಂತರ ಮಾಡ್ಬೋದು, ಟೆಕ್ನಾಲಜಿ ಇದೆ ಅಂತೆಲ್ಲ ಹೇಳಿದ್ದಾರೆ. ಸರ್ಕಾರ ಏನ್ ಮಾಡ್ತಾ ಇದೆ, ಹೊಸ ಸಮಿತಿನ ಶೀಘ್ರವಾಗಿ ಮಾಡಬೇಕು, ಆ ಸಮಿತಿನ ವಾಪಸ್ ನಾಗಮೋಹನ್ ದಾಸ್ ಸಮಿತಿಗೆ ವಹಿಸ್ಕೊಡ್ಬೇಕು ಅಂತ ಸಚಿವ ಸಂಪುಟ ನಿರ್ಧಾರ ಮಾಡಿದೆ, ಕ್ಯಾಬಿನೆಟ್ ಅಲ್ಲಿ ನಿರ್ಧಾರ ಮಾಡಿದ್ದಾರೆ. ಎಗೇನ್ ಏನ್ ಮಾಡ್ತಿದ್ದಾರೆ, ಈ ಸಮೀಕ್ಷೆಗಳನ್ನ ವೈಜ್ಞಾನಿಕವಾಗಿ ಯಾವ ರೀತಿ ಮಾಡಬೇಕು ಅಂತ ಏನು ರಿಪೋರ್ಟ್ ಇದೆ ಅದ್ರ ಮುಖಾಂತರ ಇನ್ನು 60 ದಿನ ಒಳಗೆ ಪೂರ್ಣವಾಗಿ ವರದಿ ಸಲ್ಲಿಸಬೇಕು ಅಂತೇಳಿ, ಇನ್ನೊಂದು ಇದೇ ನಾಗಮೋಹನ್ ದಾಸ್ಗೆ ಕೊಡಬೇಕು ಅಂತ ಹೇಳಿ ಸರ್ಕಾರ ಹೇಳಿರ್ತಕ್ಕಂಥದ್ದು. ಸೊ ಇವಾಗ ಏನಾಗುತ್ತೆ, ಪುನಃ ಎಗೇನ್ 60 ಡೇಸ್ ಅಂತ ಕೊಡ್ತಾರೆ. ಆ 60 ಡೇಸ್ ಒಳಗೆ ಎಗೇನ್ ನಾಗಮೋಹನ್ ದಾಸ್ ಕಮಿಟಿ ಎಗೇನ್ ರಿಪೋರ್ಟ್ ಇದೆ, 40 ಡೇಸ್ ಒಳಗೆ ಮಾಡ್ಬೋದು ಅಂತ ಹೇಳಿದೆ, 40 ಡೇಸ್ ಒಳಗೆ ಮಾಡ್ಬೋದು ಅಂತ ಹೇಳಿದೆ, 40 ಡೇಸ್ ಒಳಗೆ. ಬಟ್ 40 ಡೇಸ್ ಒಳಗೆ ಮಾಡ್ಬೋದು ಅಂತಕ್ಕಂಥದ್ದು ಏನಿದೆ, ಇವರು 60 ಡೇಸ್ ಕೊಟ್ಟಿದ್ಮೇಲೆ ಆರಾಮಾಗಿ 60 ಡೇಸ್ ತನಕ ತಗೋತಾರೆ ಇವರು ಅಲ್ವಾ. ಅದನ್ನ 40 ಡೇಸ್ ಒಳಗೆ ಮಾಡ್ಬೋದು ಅಂತ ಅವರೇ ಹೇಳಿದ್ರು ಕೂಡ ಗೊತ್ತಿಲ್ಲ, ಮೋಸ್ಟ್ ಪ್ರಾಬ್ಲಿ 40 ಡೇಸ್ ಆರು ಆಗ್ಬೋದು, 60 ಡೇಸ್ ಆರು ಆಗ್ಬೋದು. ಅಂದರೆ ನೀವು ಮಿನಿಮಮ್ ಅಂತೂ 2 ಮಂತ್ಸ್ ಅಂತೂ ನಿಮಗೆ ಕಾಯಲೇಬೇಕಾಗುತ್ತೆ ನೆಕ್ಸ್ಟ್ ನೋಟಿಫಿಕೇಶನ್. ಅಂದರೆ ಈ ಮಾರ್ಚು, ಏಪ್ರಿಲ್, ಮೇ ತನಕ ನಾವು ಕಾಯಲೇಬೇಕಾಗುತ್ತೆ. ಒಂದು ಅಕಸ್ಮಾತ್ ಬೇಗ ಆದರೂ 40 ಡೇಸ್ ಅಂತ ತಕ್ಷಣ ಬೇಗ ಕೊಟ್ಟರು ಕೊಡ್ಬೋದು, ಬೇಗ ಆದರೂ ಆಗ್ಬೋದು, ಬಟ್ 2 ಮಂತ್ಸ್ ಅಂತೂ ಕಾಯಬೇಕಾಗುತ್ತೆ ಸ್ನೇಹಿತರೆ. ಈಗ ಏನೇನೋ ನೋಟಿಫಿಕೇಶನ್ಸ್ ಏನೇ ರೆಡಿ ಇದೆ KPSCಯಲ್ಲಿ, ಇದೆಲ್ಲ ಆಗೋಕ್ಕೆ ಮಿನಿಮಮ್ ಅವರು 2 ಮಂತ್ಸ್ ಬೇಕಾಗುತ್ತೆ. ಸೊ ಬಟ್ ನೀವೇನು ಮಾಡಬೇಕು, ನೋಟಿಫಿಕೇಶನ್ಸ್ ಆದಮೇಲೆ ಲಾಸ್ಟ್ ಇಯರ್ ಥರ ಬೇರೆ ಬೇರೆ ಕಾರಣಗಳಿಂದ ಪೋಸ್ಟ್ಪೋನ್ ಆಗೋ ಸಾಧ್ಯತೆಗಳಿರಲ್ಲ. ನಿಮ್ಗೆ ಗೊತ್ತಿದೆ KPSC ಇವಾಗ ಎಷ್ಟು ಬೇಗ ಬೇಗ ಎಕ್ಸಾಮ್ಗಳನ್ನ ಮಾಡ್ತಾ ಇದ್ದಾರೆ ಅಂತ. ಸೊ ನೋಟಿಫಿಕೇಶನ್ ಆಗಿದ್ದು ನಿಮಗೆ 2 to 3 months ಒಳಗೆ ಎಕ್ಸಾಮ್ಗಳಿರ್ತವೆ. ಸೊ ಈಗಲಿಂದ ಪ್ರಿಪ್ರೇಷನ್ ನೀವು ಸ್ಟಾರ್ಟ್ ಮಾಡಬೇಕು ಅಷ್ಟೇ. ಸೊ ಹಾಗಂತ ನಿಮಗೆ ಏನೇನು ಈಗ ನೋಟಿಫಿಕೇಶನ್ಸ್ಗಳು ಆಗ್ಬೋದು ಅಂತ ಹೇಳಿದ್ದೀನಿ. ಸೊ ನೀವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು. Especially group C related, almost group B related ಏನಿರುತ್ತೆ ಅಂದರೆ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಈಗ JE group B ಇದು ಅದು ನಿಮಗೆ ಸ್ಪೆಸಿಫಿಕ್ ಪೇಪರ್ ಇರುತ್ತೆ, electric paper 2, paper 1 GK ಇರುತ್ತೆ. ಇನ್ನು ಗ್ರೂಪ್ ಸಿ ರಿಲೇಟೆಡ್ ಏನೇನು ಪೋಸ್ಟ್ಗಳಿದೆ ಬೇರೆ ಎಲ್ಲ ಪೋಸ್ಟ್ಗಳು, ಅದಕ್ಕೆ ನಿಮಗೆ GKನೂ ಇರುತ್ತೆ, ಮತ್ತು ನಿಮ್ಗೇನಿರುತ್ತೆ GK ಜೊತೆಗೆ ಪೇಪರ್ 2ಲಿ ಸ್ಪೆಸಿಫಿಕ್ ಪೇಪರಲ್ಲಿ ನಿಮಗೆ ಕಮ್ಯುನಿಕೇಷನ್ ಪೇಪರ್ ಕೊಡ್ತಾನೆ. ಏನು ಇಂಗ್ಲೀಷ್, Computer, Kannada ಇದಿರುತ್ತೆ. ಸೊ ಇವೆಲ್ಲ ನಾವು ಆಲ್ರೆಡಿ ಮಾಡಿದ್ದೀವಿ, ಪ್ಲೇಲಿಸ್ಟ್ಗಳಿವೆ, ಮುಂದೆ ಕೂಡ ಬರುತ್ತೆ. ಆ ಒಂದು ಸ್ಪೆಸಿಫಿಕ್ ಪೇಪರ್ಗೆ ತಕ್ಕಂತೆ ಯಾವ್ದಾದ್ರು ಬಂದರೆ ಅದನ್ನು ಕೂಡ ಬರ್ತದೆ. ಸೊ ವೀಡಿಯೋಸ್ಗಳು, ಸೊ ಇದನ್ನೆಲ್ಲ ರೆಫರ್ ಮಾಡ್ತಾ ಇರಿ ಸ್ನೇಹಿತರೆ. ಸೊ ನೀವು ಒಂದು ಕ್ವಶನ್ ಇಟ್ಕೊಳ್ಳಿ, 2 to 2 months ಅಥವಾ ಮ್ಯಾಕ್ಸಿಮಮ್ 2 to 3 months ಅಂತಲೇ ಇಟ್ಕೊಳ್ಳಿ ಹೊಸ ನೋಟಿಫಿಕೇಶನ್ ಆಗುವಂತಕ್ಕಂಥದ್ದು. ಈಗೆಲ್ಲ ಯಾಕಂದರೆ ನಿಮ್ಗೆ ಗೊತ್ತಿದೆ ಮೇ ತಿಂಗಳಲ್ಲಿ ನಿಮಗೆ ಎಕ್ಸಾಮ್ ಕೂಡ ಇದೆ, KAS mains exam ಇದೆ. ಸೊ ಇವೆಲ್ಲ ಮುಗಿತಾ ಇದ್ದಂಗೆ ನಿಮಗೆ ಏಪ್ರಿಲ್, ಮೇ ಅಥವಾ ಜೂನಲ್ಲಿ ನೋಟಿಫಿಕೇಶನ್ ಆಗೋ ಚಾನ್ಸಸ್ ಇದೆ. ಓಕೆ, ತುಂಬ ಡಿಲೇ ಅಂತೂ ಆಗಲ್ಲ, ಆಲ್ರೆಡಿ ಡಿಲೇ ಇರೋದ್ರಿಂದ ಬೇಗ ಮಾಡಿ ಬೇಗ ನೋಟಿಫಿಕೇಶನ್ನ ಹೊರಡಿಸ್ತಾರೆ. ಇವೆಲ್ಲ ಲಿಂಕ್ಸ್ಗಳನ್ನ ನಾನು ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಲಿಂಕ್ಸ್ಗಳನ್ನ ಕೊಡ್ತೀನಿ ಸ್ನೇಹಿತರೆ. ಓಕೆ, ಸೊ ಇದೇ ವಿಡಿಯೋದ ಕೆಳಗೆ ಇರುತ್ತೆ ಲಿಂಕ್ಸ್ಗಳು. ಎನಿ ಡೌಟ್ಸ್ ಕಮೆಂಟ್ ಮಾಡಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದ್ರ ಲಿಂಕ್ಸ್ಗಳು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ವಿಡಿಯೋಲಿ ಪುನಃ ಸಿಗ್ತೀನಿ. ಎನಿ ಡೌಟ್ಸ್ ಕಮೆಂಟ್ ಮಾಡಿ, ಯಾವ ರಿಲೇಟೆಡ್ ವೀಡಿಯೋಸ್ಗಳು ಬೇಕು ನಿಮಗೆ ಅಪ್ಕಮಿಂಗ್ ಅಂತೇಳಿ, ಮತ್ತು ಏನು ಇನ್ಫಾರ್ಮೇಷನ್ಸ್ ಬೇಕು ಅದನ್ನು ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ನಮ್ಮ ಟೆಲಿಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದ.